ನಮಸ್ಕಾರ ಸ್ನೇಹಿತರೆ, ಇದೀಗ ತಾನೇ ಬಂದಿರುವಂತಹ ಮುಖ್ಯವಾದ ಮಾಹಿತಿ ಚಿನ್ನ ಪ್ರಿಯರಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಒಂದು ಲಕ್ಷ ಗಡಿ ದಾಟಿದ್ದಂತ ಚಿನ್ನ ನೋಡು ನೋಡುತ್ತಿದ್ದಂತೆ ಮತ್ತೆ ಕುಸಿತ ಕಂಡಿದೆ. ಎಷ್ಟು ಕುಸಿತವಾಗಿದೆ, ಇಂದಿನ ಬೆಲೆ ಏನು, ಎಲ್ಲ ಮಾಹಿತಿ ಡೀಟೇಲ್ ಆಗಿ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲು ಬಾರಿ ಭೇಟಿ ಕೊಡ್ತಾ ಇದ್ರೆ ಸುದ್ದಿ ಒನ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಗಂಟೆ ಕಾಣಿಸುತ್ತೆ, ಅದು ಕೂಡ ಒತ್ತಿದ್ರೆ ಕರ್ನಾಟಕದ ಮುಖ್ಯವಾದ ಮಾಹಿತಿಗಳು ನಿಮಗೆ ಸಿಗುತ್ತವೆ. ವಿಡಿಯೋಗೆ ನೀವು ಲೈಕ್ ಮಾಡಿ ಮತ್ತು ವಿಡಿಯೋ ಪೂರ್ತಿಯಾಗಿ ನೋಡಿ. ಹೌದು ಸ್ನೇಹಿತರೆ, ಭಾರತೀಯ ಚಿಲ್ಲರೆ ಮಾರುಕಟ್ಟೆಯಲ್ಲಿ ಕಳೆದ ಎರಡು ಮೂರು ದಿನಗಳಲ್ಲಿ ದಾಖಲೆ ಏರಿಕೆ ಕಂಡಿದ್ದಂತ ಚಿನ್ನ ನೋಡು ನೋಡುತ್ತಿದ್ದಂತೆ ದೊಡ್ಡ ಮಟ್ಟದಲ್ಲಿ ಕುಸಿತ ಕಂಡಿದೆ. ಹೌದು, ಸದಾ ಚಿನ್ನ ಬೆಲೆಯು ಹತ್ತು, ಇಪ್ಪತ್ತು, ಐವತ್ತು ರೂಪಾಯಿ ಮಾತ್ರ ಕುಸಿತವಾಗುತ್ತಿತ್ತು. ಆದರೆ ಈ ಬಾರಿ ಚಿನ್ನ ಪ್ರಿಯರೇ ಹುಬ್ಬೇರಿಸುವಂತೆ, ಆಶ್ಚರ್ಯ ಪಡುವಂತೆ ದೊಡ್ಡ ಮಟ್ಟದಲ್ಲಿ ಕುಸಿತವಾಗಿದೆ. ಹೌದು ಗೆಳೆಯರೆ, ಮಾಹಿತಿಯ ಪ್ರಕಾರ ಇತ್ತೀಚೆಗೆ ಭಾರತೀಯ ಚಿಲ್ಲರೆ ಮಾರುಕಟ್ಟೆಯಲ್ಲಿ ಚಿನ್ನವು ಹಿಡಿತವಿಲ್ಲದಷ್ಟು ಏರಿಕೆ ಆಗುತ್ತಿದ್ದು, ಈ ಒಂದು ಏರು ಮತ್ತು ಇಳಿತ ಮಧ್ಯೆ ಗ್ರಾಹಕರು ಚಿನ್ನ ಕೊಳ್ಳುವ ಆಸೆಯನ್ನೇ ಬಿಟ್ಟು ಬಿಡುವಂತಾಗಿದೆ. ಇತ್ತೀಚೆಗೆ ಆಗುತ್ತಿರುವ ಈ ಎಲ್ಲ ಜಾಗತಿಕ ಬೆಳವಣಿಗೆಗಳಿಂದ ಚಿನ್ನ ಪ್ರಿಯರಿಗೆ ಮೇಲಿಂದ ಮೇಲೆ ಅಸಮಾಧಾನವಾಗುವಂತಹ ಸುದ್ದಿ ಸಿಗುತ್ತಾ ಇತ್ತು. ಆದರೆ ಇದೇ ಮೊದಲ ಬಾರಿಗೆ ಚಿನ್ನದ ಬೆಲೆಯಲ್ಲಿ ಮೂವತ್ತು ಸಾವಿರ ರೂಪಾಯಿ ಇಳಿಕೆಯಾಗಿ ಸುಡುವ ಭೂಮಿ ಮೇಲೆ ತಣ್ಣೀರು ಎರಚಿದಂತಾಗಿದೆ. ಹೌದು, ಇಂದು ಭಾರತದಲ್ಲಿ ಚಿನ್ನಕ್ಕೆ ಅಂತಾನೆ ಒಂದು ಮಹತ್ವದ ಸ್ಥಾನವಿದೆ. ಚಿನ್ನವೆಂದ್ರೆ ಭಾರತೀಯರಿಗೆ ಅಚ್ಚುಮೆಚ್ಚು. ಒಂದು ಹಂತದಲ್ಲಿ ಹೇಳಬೇಕಂದ್ರೆ ಚಿನ್ನವಿದ್ರೇನೆ ಅಂತವರೀಗ ಶ್ರೀಮಂತರು ಅಂತ ಹೇಳಬಹುದು. ದೊಡ್ಡ ಮಟ್ಟದ ಹೂಡಿಕೆಗೆ ಸಾಧನವಾಗಿರುವ ಚಿನ್ನ ಭಾರತದಲ್ಲಿ ಪ್ರತಿಷ್ಠೆಯ ಸಂಕೇತವೂ ಕೂಡ ಆಗಿದೆ. ಇನ್ನು ಮಹಿಳೆಯರಿಗೆ ಚಿನ್ನದ ಮೇಲೆ ಪ್ರೀತಿ ಮಾತ್ರ ಅಷ್ಟಿಷ್ಟಲ್ಲ. ಏಕೆಂದ್ರೆ ಸ್ನೇಹಿತರೆ, ಮದುವೆ ಮತ್ತು ಶುಭ ಸಮಾರಂಭಗಳಲ್ಲಿ ಪ್ರತಿಷ್ಠೆ ತಂದು ಕೊಡುವುದೇ ಚಿನ್ನವಾಗಿದೆ. ಆದರೆ ಇದೇ ಚಿನ್ನ ಒಂದು ಲಕ್ಷ ಗಡಿ ದಾಟಿದ್ದಕ್ಕೆ ಮಧ್ಯಮದವರು, ಬಡವರ್ಗದವರು ಚಿನ್ನ ಕೊಂಡುಕೊಳ್ಳಲಾಗದೆ ಕಣ್ಣೀರು ಇಡುವಂತೆ ಆಗಿದೆ. ಆದರೆ ಸ್ನೇಹಿತರೆ, ಈಗ ಚಿನ್ನದ ಬೆಲೆಯಲ್ಲಿ ಮತ್ತೆ ಕುಸಿತವೂ ಕೂಡ ಆಗಿದೆ. ಹೌದು, ಇದೇ ಒಂದು ಏಪ್ರಿಲ್ ಇಪ್ಪತ್ತೆರಡರಂದು ಇಪ್ಪತ್ನಾಲ್ಕು ಕ್ಯಾರೆಟ್ ಹತ್ತು ಗ್ರಾಂ ಚಿನ್ನವು ಒಂದು ಲಕ್ಷದ ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಗಿತ್ತು. ಆದರೆ ಏಪ್ರಿಲ್ ಇಪ್ಪತ್ತ್ ಮೂರರಂದು ದೊಡ್ಡ ಮಟ್ಟದಲ್ಲಿ ಕುಸಿತವಾಗಿ ತೊಂಬತ್ತೆಂಟು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಗಿದೆ. ಇನ್ನು ಏಪ್ರಿಲ್ ಇಪ್ಪತ್ನಾಲ್ಕರ ಮಾಹಿತಿ ಪ್ರಕಾರ ಹತ್ತು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನವು ತೊಂಬತ್ತೆಂಟು ಸಾವಿರದ ಎರಡು ನೂರ ನಲವತ್ತು ರೂಪಾಯಿ ಆಗಿದೆ. ಅಂದ್ರೆ ಸ್ನೇಹಿತರೆ, ಒಂದು ಲಕ್ಷದ ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಗಿದ್ದಂತ ಚಿನ್ನ ಮೂರು ಸಾವಿರ ರೂಪಾಯಿ ಕುಸಿತವಾಗಿದೆ. ಪ್ರತಿ ಒಂದು ಗ್ರಾಮ್ಗೆ ಮುನ್ನೂರು ರೂಪಾಯಿ ಕುಸಿತ, ಹತ್ತು ಗ್ರಾಮ್ಗೆ ಮೂರು ಸಾವಿರ ಕುಸಿತ, ನೂರು ಗ್ರಾಂ ಚಿನ್ನಕ್ಕೆ ಮೂವತ್ತು ಸಾವಿರ ರೂಪಾಯಿ ಇಳಿಕೆಯಾಗಿ ಚಿನ್ನ ಖರೀದಿ ಮಾಡುವವರಿಗೆ ಸಿಹಿ ಸುದ್ದಿ ಕೊಟ್ಟಿದೆ. ಆದರೆ ಸ್ನೇಹಿತರೆ, ಕುಸಿತಗೊಂಡಂತ ಚಿನ್ನ ಮತ್ತೆ ಏರಿಕೆ ಆಗುತ್ತೆ ಎಂದು ತಜ್ಞರು ಅಭಿಪ್ರಾಯ ಪಡುತ್ತಿದ್ದಾರೆ. ಹೌದು, ಮಾಹಿತಿಯ ಪ್ರಕಾರ ಇದೇ ಒಂದು ವರ್ಷದ ಅಂತ್ಯದೊಳಗೆ ಚಿನ್ನವು ಇಪ್ಪತ್ನಾಲ್ಕು ಕ್ಯಾರೆಟ್ ಹತ್ತು ಗ್ರಾಂ ಚಿನ್ನ ಒಂದು ಲಕ್ಷ ಮೂವತ್ತು ಸಾವಿರ ಗಡಿ ದಾಟುತ್ತೆ ಎಂದು ಹೇಳುತ್ತಿದ್ದಾರೆ. ಮತ್ತೊಂದೆಡೆಯಲ್ಲಿ ಅಮೆರಿಕದ ತಜ್ಞರು ಚಿನ್ನದ ಬೆಲೆಯಲ್ಲಿ ದೊಡ್ಡ ಕುಸಿತವಾಗಿ ಐವತ್ತೈದು ಸಾವಿರಕ್ಕೆ ಬಂದು ನಿಲ್ಲುತ್ತೆ ಎಂದು ಕೂಡ ಹೇಳುತ್ತಿದ್ದಾರೆ. ಒಟ್ಟಿನಲ್ಲಿ ಚಿನ್ನ ಖರೀದಿ ಮಾಡುವವರು ಯಾವುದು ನಂಬಬೇಕು, ಯಾವುದು ಬಿಡಬೇಕು ಎನ್ನುವಂತಾಗಿದೆ. ನಿಮ್ಮ ಪ್ರಕಾರ ಚಿನ್ನ ಕುಸಿಯುತ್ತೋ ಅಥವಾ ಚಿನ್ನ ಮೇಲಕ್ಕೇರುತ್ತೋ ನಿಮ್ಮ ಮನಸ್ಸಿಗೆಯನ್ನು ಕಮೆಂಟ್ ಮಾಡಿ. ಹೆಚ್ಚಿನ ಮಾಹಿತಿ ಪಡೆಯಲು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ವಿಡಿಯೋ ಲೈಕ್ ಮತ್ತು ಶೇರ್ ಮಾಡಿ.